Sweet are you, hey hero ತುಷ್ಟಿ ತೆಗೆಸ್ಕೋ, ಹೀಗೆ ಏನೇನೋ ಜನರೆಲ್ಲ ಹೇಳಿ ಖುಷಿ ಪಡ್ತಿದ್ರು. ಅವನಷ್ಟು ಮುದ್ದಾಗಿದ್ದ, ಎಂಥವ್ರಿಗಾದರೂ ಅವನನ್ನು ಮುದ್ದಾಡಬೇಕು ಅನ್ನಿಸ್ತಿರೋದು. ವಿರಾಟ್, ಇವತ್ತು ನೀನು ಬೆಸ್ಟ್ ಪರ್ಫಾರ್ಮರ್ ಆಗಿದ್ಯಾ, ಪ್ರೈಸ್ ಬಂದಿದೆ ನಿನಗೆ. ಇವತ್ತು ನಿನ್ನ ಜೊತೆಗೆ ಯಾರು ಬಂದಿದ್ದಾರೆ, ಮೊಮ್ಮನ ಪಪ್ಪನ, ಯಾರು ಬರ್ತಾರೆ ಪ್ರೈಸ್ ತಗೊಳ್ಳೋಕೆ ಎಂದು ಹೋಸ್ಟ್ ಮಾಡ್ತಿದ್ದ ಟೀಚರ್ ಕೇಳಲು ಪುಟಾಣಿ ಕಣ್ಣು ಅಮ್ಮನನ್ನು ಹುಡುಕ್ತಿತ್ತು. ವಿರಾಜ್ ಮನಸ್ಸಲ್ಲೇ ಈಗ ಚೋಟು ಮಮ್ಮ ಯಾರಂತ ನೋಡ್ಬೋದು, ಬಟ್ ವೇರ್ is she ಎಂದು ಆಡಿಯನ್ಸ್ ಕಡೆಗೆ ಕಣ್ಣಾಡಿಸಲು ಆರಂಭ ಮಾಡಿದ. ಟೀಚರ್ ಮಾತು ಕೇಳಿದ ಸಿರಿಗೆ ವಿರಾಜ್ ನೋಟ ಪೇರೆಂಟ್ಸ್ ಕಡೆಗೆ ಹಾರಿದ್ದು ಕಂಡು ಜೀವ ಬಾಯಿಗೆ ಬಂದಂಗಾಯ್ತು. ಉಗುಳು ನುಂಗುತ್ತಾ, ಏನು ಮಾಡಲಿ ರಾಯರೇ, ಹೋಗಿಲ್ಲ ಅಂದರೆ ಚೋಟ ರಾವಣ್ ಸುನಾಮಿ ತೋರಿಸ್ತಾನೆ, ಹೋದ ಲಂಕಾಧಿಪತಿ ಸುಂಟರ್ ಗಾಳಿ ಎದ್ದಣಿಸ್ತಾರೆ, ಏನು ಮಾಡಲಿ, ಆತ ಸುನಾಮಿ ಇತ್ತ ಸುಂಟರ್ ಗಾಳಿ, ಕಾಪಾಡಿ ಪ್ಲೀಸ್ ಎಂದ್ಕೊಂಡು ಚಿಂತೆಗೆ ಬಿದ್ದಳು. ಮೊಮ್ಮ ಬಂದಿರಬೇಕು ಎಂದನು ಚೋಟು. ಅದು ಕೂಡ ಅನುಮಾನವೇ ಪುಟಾಣಿಗೆ. ವಾವ್, ಪಪ್ಪ ಬ್ಯುಸಿ ಅಂತಾನಾ? ಇಟ್ಸ್.